ಬೆಂಗಳೂರು ನಗರವು ಎಂದಿನಂತೆ ಗಾತ್ರಕ್ಕೆ ಭಾರಿಯಾಗಿತ್ತು. ಮಧ್ಯರಾತ್ರಿ 1 ಗಂಟೆ. ಮಳೆ ಬೀಳ್ತಾ ಇತ್ತು. ಬಸವನಗುಡಿಯಲ್ಲಿರುವ ಒಬ್ಬ IT ಉದ್ಯೋಗಿಯ ಮನೆ ಬಳಿ ಶಂಕಿತ ಸದ್ದು ಕೇಳಿಸಿತು. ಕೆಲವೇ ದಿನಗಳಿಂದ ಆ ಮನೆಯ ಒಳಗಿಂದ ಬದಲಾಗದ ಬಾಸಿ ವಾಸನೆ ಬರುತ್ತಿದ್ದು, ನೆರೆಹೊರೆಯವರು ಪೊಲೀಸರಿಗೆ ಮಾಹಿತಿ ನೀಡಿದ್ದರು. ಪೊಲೀಸ್ ಇನ್ಸ್ಪೆಕ್ಟರ್ ವಿಠಲ್ ಗೌಡ ಪ್ರಕರಣ ವಶಕ್ಕೆ ತೆಗೆದುಕೊಂಡರು. ಅವರು ಗುರುತಿಸಿದ ಬೆನ್ನುಹತ್ತುವ ವಿವರಗಳು: ಮನೆಯ ಬಾಗಿಲು ಒಳಗಿಂದ ಲಾಕ್ ಆಗಿತ್ತು. ಮನೆಯ ಮಾಲೀಕ 28 ವರ್ಷದ ಅರ್ಜುನ್ ಶೆಟ್ಟಿ ಕಳೆದ 3 ದಿನಗಳಿಂದ ಆಫೀಸಿಗೆ ಹೋಗಿರಲಿಲ್ಲ. ಮನೆಯೊಳಗೆ ಪ್ರವೇಶ ಮಾಡಿದಾಗ ಅರ್ಜುನ್ ಶೆಟ್ಟಿನ ಮೃತದೇಹ ಕಂಡುಬಂತು. ಪಕ್ಕದಲ್ಲೇ ಜ್ಯೂಸ್ನ ಗ್ಲಾಸ್, ವಿಶ್ರಾಂತ ಚಹಾ ಮತ್ತು ಕೊತ್ತರಿ ಮಾರ್ಕ್ ಗಾತ್ರದ ಗಾಯ. ವಿಠಲ್ ಗೌಡನ ಅನುಮಾನಗಳು: ತಾಳೆ ಮುರಿದ ನಿಶಾನವಿಲ್ಲ, ಇದರರ್ಥ ಹತ್ಯೆ ಮನೆಯಿಂದಲೇ ಯಾರೋ ಮಾಡಿದ ಅವಕಾಶ. ಫ್ರಿಜ್ನಲ್ಲಿದ್ದ ಜ್ಯೂಸ್ಗೂ ಪ್ರತ್ಯೇಕ ವಾಸನೆ, ಶಂಕಿತ ವಿಷಮಿಶ್ರಣ. ಮೊಬೈಲ್ ಮಾಹಿತಿ ಪರೀಕ್ಷಿಸಿದಾಗ ಕೊನೆಯ ಕರೆ ಆಫೀಸ್ ಸಹೋದ್ಯೋಗಿ ನಿನಾ ಡಿಸೋಜಾ. ಪರಿಶೋಧನೆ ಮುಂದುವರಿದಂತೆ ವಿಠಲ್ ಗೌಡ ಅವರ ತಂಡ ನಿನಾ ಡಿಸೋಜಾ ಅವರನ್ನು ವಿಚಾರಣೆಗೊಳಪಡಿಸುತ್ತಾರೆ. ನಿನಾ ಒಪ್ಪಿಕೊಂಡು ಹೇಳುತ್ತಾಳೆ, ಅರ್ಜುನ್ ನನ್ನೊಂದಿಗೆ ಸಂಬಂಧದಲ್ಲಿದ್ದ. ಆದರೆ ಇತ್ತೀಚೆಗೆ ನಾನು ಬೇರೊಬ್ಬನ ಜೊತೆ ವಿವಾಹದ ನಿರ್ಧಾರ ಮಾಡಿಕೊಂಡೆ. ಆದರೆ ಅವನು ನನ್ನನ್ನು ಬ್ಲ್ಯಾಕ್ಮೇಲ್ ಮಾಡುತ್ತಿದ್ದ. ಆ ದಿನ ನಾನೇ ಅವನ ಮನೆಯಲ್ಲಿ ಹೋಗಿದ್ದೆ. ಆದರೆ ನಾನು ಹೋಗುವಷ್ಟರಲ್ಲಿ ಅವನು ಜ್ಯೂಸ್ ಕುಡಿದಿದ್ದ, ನನಗೆ ಏನೂ ಗೊತ್ತಿಲ್ಲ. ವಿಠಲ್ ಗೌಡ ಈ ವೇಳೆಗೆ ಫೋರೆನ್ಸಿಕ್ ವರದಿ ಪಡೆಯುತ್ತಾರೆ. ಜ್ಯೂಸಿನಲ್ಲಿ ಪೊಟ್ಯಾಷಿಯಂ ಸೈನೈಡ್. ಹೆಚ್ಚು ತನಿಖೆಯ ನಂತರ ದೃಢವಾದ ಮಾಹಿತಿಯಿಂದ ಗೊತ್ತಾಗುತ್ತದೆ, ನಿನಾ ಡಿಸೋಜಾ ಅವರ ಮದುವೆಗೆ ಆಕ್ಷೇಪ ವ್ಯಕ್ತಪಡಿಸಿದ್ದ ಅವಳ ಮಾಜಿ ಪ್ರೇಮಿ ರಘುನಂದನ್ ಕೊಲೆಗಾರ. ಅವನು ನಿನಾ ಮೇಲೆ ಪ್ರೇಮಭಂಗಕ್ಕೊಳಗಾಗಿ ಅರ್ಜುನ್ ಮೇಲೆ ಕೋಪಗೊಂಡಿದ್ದ. ನಿನಾ ಮನೆಗೆ ಹೊರಬಿದ್ದ ನಂತರ ರಘು ನಿನಾದ ರೂಪದಲ್ಲಿ ಭರ್ತಿಯಾದ ಉಡುಗೆ ಧರಿಸಿ ಅರ್ಜುನನ ಮನೆಗೆ ಹೋದ. ಜ್ಯೂಸ್ನಲ್ಲಿ ವಿಷ ಮಿಶ್ರಿಸಿ ಕೊಲೆ ಮಾಡಿ ಹೊರಟನು. ಅಂತಿಮ ತೀರ್ಪು. ಕೇಸ್ ಕೋರ್ಟ್ನಲ್ಲಿ ದಾಖಲಾಗುತ್ತದೆ. ದೃಢ ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ ರಘುನಂದನ್ಗೆ ಆಜೀವ ಕಾರಾಗೃಹ ಶಿಕ್ಷೆ ವಿಧಿಸಲಾಗುತ್ತದೆ. ವಿಠಲ್ ಗೌಡ ಅವರ ನಿಖರ ವಿಚಾರಣಾ ಕೌಶಲ್ಯದ ಬಲದಿಂದ ನ್ಯಾಯ ಗೆಲ್ಲುತ್ತದೆ.